ಆನೆ ಬಂದಿದೆ ಅಂತ ಫಾರೆಸ್ಟ್ ಫೋನ್ ಮಾಡಿದ್ರು. ಬಂದು ನೋಡಿದ್ರೆ ಹಂದಿ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಬೆಳಿಗ್ಗೆ ಬೇಗ ಎದ್ದು ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ, ಆದ್ರೆ ಈ ವೆದರ್ ನೋಡಿದ್ರೆ ಆರು ಗಂಟೆ ತರ ಇತ್ತು. ಇಲ್ಲಿಂದ ನಾವು ಹೊರಟದ್ದು ರಾಜ್ ಸಿಟಿ. ಇಲ್ಲಿನ ಮಾರ್ನಿಂಗ್ ವ್ಯೂ ತುಂಬಾನೇ ಚೆನ್ನಾಗಿರ್ತದೆ. ಆದ್ರೆ ನಾವು ನೋಡ್ಲಿಕ್ಕೆ ಬಂದದ್ದು ವ್ಯೂ ಅಲ್ಲ, ರೀಲ್ಸ್ ಮಾಡ್ಲಿಕ್ಕೆ. ಆಮೇಲೆ ಶುರುವಾಯ್ತು ನೋಡಿ ನಮ್ಮ ರೀಲ್ಸ್. ಖಾಲಿ ಒಂದು ರೀಲ್ಸ್ ಮಾಡ್ಲಿಕ್ಕೆ ನಾವು ನೂರ ಒಂದು ಟೇಕ್ ತಕೊಂಡ್ವಿ ಅಂತ. ಅಲ್ಲಿಂದ ಸೀದಾ ಹೋಟೆಲ್ಗೆ ಹೋಗಿ ನೀರ್ ದೋಸೆಯನ್ನು ಚಿಕನ್ ಜೊತೆ ಮುರ್ಕಿಸಿ ತಿಂದೆ. ಮಡಿಕೇರಿಗೆ ಬಂದ ಮೇಲೆ ವೈನ್ ತಗೊಳ್ಳೋದು ಇರ್ಲಿಕ್ಕೆ ಆಗ್ತದ, ಅದಕ್ಕೆ ವೈನ್ ಮಾರ್ಟಿಗೆ ಹೋಗಿ ಒಂದು ಬಾಟಲ್ ತಗೊಳ್ಳುವ ಅಂತ ಅನ್ಕೊಂಡೆ. ಅಲ್ಲಿಗೆ ಹೋದ ಮೇಲೆ ನಾಲ್ಕೈದು ತಕೊಂಡು ಸೀದಾ ಗ್ಲಾಸ್ ಬ್ರಿಡ್ಜ್ ಕಡೆಗೆ ಹೊರ. ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಸ್ನಾನ ಮಾಡಿ ಹೊರಡ್ಬೇಕು ಅಂತಾರೆ. ನಾವು ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಲಿಲ್ಲ, ಅದಕ್ಕೆ ಗ್ಲಾಸ್ ಬ್ರಿಡ್ಜ್ ಕ್ಲೋಸ್ ಆಗಿ. ಗ್ಲಾಸ್ ಬ್ರಿಡ್ಜ್ ಕ್ಲೋಸ್ ಇತ್ತು, ಆದ್ರೆ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಕೊಂಡ್ರೆ ಕಾಫಿ ತೋಟ ತೋರಿಸ್ತಾರೆ. ಕಾಫಿ ತೋಟ ಎಲ್ಲ ನೋಡ್ಕೊಂಡು ಅಲ್ಲಿಂದ ನಾವು ಹೊರಟದ್ದು ಅಬ್ಬಿ ಫಾಲ್ಸ್ಗೆ. ಇಲ್ಲಿ ಬಂದು ನೋಡಿದ್ರೆ ಜನಸಾಗರ. ಹತ್ತು ರೂಪಾಯಿ ದುಡ್ಡು ಕೊಟ್ಟು ಫಾಲ್ಸ್ ನೋಡಿದೆವು. ನೋಡ್ಲಿಕ್ಕೆ ತುಂಬಾ ಚಂದ ಇತ್ತು, ಆದ್ರೆ ನಾವಲ್ಲಿ ಸ್ವಲ್ಪ ಹೊತ್ತು ಕೂಡ ಇರಲಿಲ್ಲ, ಯಾಕಂದ್ರೆ ಜಿಪ್ ಲೈನ್ ಮಾಡ್ಲಿಕ್ಕೆ ಹೋದೆವು. ಇದು ಐನೂರ ಐವತ್ತು ಮೀಟರ್ ಉದ್ದ, ಪ್ರೈಸ್ ಟಿಕೆಟ್ ಐನೂರು. ನನ್ನ ಸಾವಿಗೆ ನಾನೇ ಕಾರಣ ಅಂತ ಸೈನ್ ಹಾಕ್ಬೇಕು.
ರೂಪಾಯಿ.
ಆಮೇಲೆ ತಲೆಗೊಂದು ಹೆಲ್ಮೆಟ್, ಕುತ್ತಿಗೆಗೆ ಒಂದು ನಾಯಿ ಬೆಲ್ಟ್ ಹಾಕಿ ಬಿಡ್ತಾರೆ.
ಸರೆ.
ಸೈನ್ ಹಾಕುವಾಗ ಭಯ ಬರ್ಲಿಲ್ಲ, ಬಿಟ್ಟಾಗ ಭಯ ಬಂತು. ಕೆಳಗೆ ಬಗ್ಗಿ ನೋಡಿದ್ರೆ ದೊಡ್ಡ ಗುಂಡಿ, ಬಿಟ್ರೆ ನಾವು ಸತ್ತೆ ಅಂತೇಳಿ ಬೆಂಗಳೂರು ಕಡೆಗೆ ಹೊರಟ್ವಿ. ಮತ್ತೆ ಸಿಗೋಣ.